ಚಿಂತಾಮಣಿಯಲ್ಲಿ ಕೋವಿಡ್ ಪ್ರಕರಣಗಳು ಪತ್ತೆ, ಆಸ್ಪತ್ರೆ ಸಿದ್ಧತೆ. ಚಿಂತಾಮಣಿಯಲ್ಲಿ ಎರಡು ಕೋವಿಡ್ ಪ್ರಕರಣಗಳು ವರದಿಯಾಗಿವೆ. ಇವರಲ್ಲಿ ಒಬ್ಬರು ಎರಡು ವರ್ಷದ ಬಾಲಕಿ. ಈ ಹಿನ್ನೆಲೆಯಲ್ಲಿ ಕೋವಿಡ್ ಎದುರಿಸಲು ಚಿಂತಾಮಣಿ ಆಸ್ಪತ್ರೆ ಸಜ್ಜಾಗಿದೆ. ಹೊಸ ವೈರಸ್ನಿಂದ ಹರಡುತ್ತಿರುವ ಕೋವಿಡ್ ಸೋಂಕನ್ನು ತಡೆಯಲು ನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಪಿಎಚ್ಸಿಎಸ್ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆಸ್ಪತ್ರೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳು: ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐವತ್ತು ಆಮ್ಲಜನಕ ಬೆಡ್ಗಳ ವಾರ್ಡ್ ಸಿದ್ಧಪಡಿಸಲಾಗಿದೆ. ಇದರೊಂದಿಗೆ ಹನ್ನೆರಡು ಐಸಿಯು ಐಸಿಯು ಬೆಡ್ಗಳು ಮತ್ತು ತುರ್ತು ಚಿಕಿತ್ಸೆಗಾಗಿ ಹತ್ತು ಹಾಸಿಗೆಗಳನ್ನು ತೆರೆಯಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗಾಗಲೇ ಎರಡು ಸಾವಿರ ಪಿಪಿಇ ಕಿಟ್ಗಳು, ಎನ್ ತೊಂಬತ್ತೈದು ಮಾಸ್ಕ್ಗಳು, ಇಪ್ಪತ್ತು ಡಿಜಿಟಲ್ ಥರ್ಮಾಮೀಟರ್ಗಳು, ಎರಡು ದೊಡ್ಡ ಆಮ್ಲಜನಕ ಘಟಕಗಳು, ಆಕ್ಸಿಜನ್ ಪ್ಲಾಂಟ್ಸ್ ಮತ್ತು ನೂರ ನಲವತ್ತು ಆಮ್ಲಜನಕ ಸಿಲಿಂಡರ್ಗಳು ಲಭ್ಯವಿವೆ. ಸೋಂಕಿತ ರೋಗಿಗಳಿಗೆ ಸೋಂಕು ಹರಡದಂತೆ ತಡೆಯಲು ವಾರ್ಡ್ಗಳನ್ನು ನಿತ್ಯ ಸ್ವಚ್ಛಗೊಳಿಸುವ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲದೆ ಅಗತ್ಯವಿರುವಷ್ಟು ನೀರು ಪೂರೈಕೆಗೂ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಎಲ್ಲ ವ್ಯವಸ್ಥೆಗಳ ಮೇಲೆ ಸದಾ ನಿಗಾ ಇಡಲು ಸಿಬ್ಬಂದಿ ಸನ್ನದ್ಧರಾಗಿದ್ದಾರೆ ಎಂದು ತಾಲ್ಲೂಕು ಆರೋಗ್ಯ ಅಧಿಕಾರಿಗಳ ರಾಮಚಂದ್ರ ರೆಡ್ಡಿ ತಿಳಿಸಿದ್ದಾರೆ.